ಪೂರ್ಣಚಂದ್ರ ಅವರು ಮ್ಯೂಸಿಕ್ ಮಾಡಿದ್ದಾರೆ, ಆ, ತುಂಬಾ ಚೆನ್ನಾಗಿ ಬಂದಿದೆ. ಅದೇ ನಮ್ಮ ಸಿನಿಮಾದಲ್ಲಿ ಸಾಂಗ್ಸ್ ಅಂದ್ರೆ ಒಂದೇ ಒಂದು ಸಾಂಗ್ ಇದೆ, ಅದು ಆಗ್ಲೇ ರಿಲೀಸ್ ಮಾಡಿದ್ವಿ. ಅದ್ರ ಬಿಟ್ರೆ ಇಡೀ ಸಿನಿಮಾದಲ್ಲಿ ನಿಮ್ಗೆ ನಿಮ್ಗೆ ಎಷ್ಟು ವೈಲೆನ್ಸ್ ಕಾಣಿಸುತ್ತೆ, ಆಮೇಲೆ ಎಷ್ಟ್ ಅಷ್ಟೇ ಸೈಲೆನ್ಸು ಇದೆ. ಸೊ ಡೈರೆಕ್ಟರ್ ಇದರಲ್ಲಿ ತುಂಬಾ ಸೈಲೆನ್ಸ್ ಜೊತೆ ಒಂದಷ್ಟು ಸ್ಟೋರಿ ಹೇಳಿದ್ದಾರೆ, ಆ, ಒಂದಷ್ಟು ಪಾಸಸ್ ಜೊತೆ ಸ್ಟೋರಿ ಹೇಳಿದ್ದಾರೆ. ಆಮೇಲೆ ಎಲ್ ಬೇಕೋ ಅಲ್ಲಿ ಮಾತ್ರ ನಮ್ಮ ಪೂರ್ಣ ಅವರು ಒಂದು ಒಳ್ಳೆ ಆರ್ ಆರ್ ರೀ ರೆಕಾರ್ಡಿಂಗ್ ಕೂಡ ಮಾಡಿದ್ದಾರೆ. ಆ, ಎಲ್ಲಿ ಎಲಿವೇಟ್ ಮಾಡಬೇಕು, ಎಲ್ಲಿ ಆ ಸೀನ್ ನ ಹಾಗೆ ತೇಲ್ಸ್ಬೇಕು, ಆ, ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ಡೈರೆಕ್ಟರ್ ಜೊತೆ. ಆ, ನನ್ಗಂತೂ ತುಂಬಾ ಇಷ್ಟ ಆಯ್ತು ಅವರ ಮ್ಯೂಸಿಕ್. ಈಗ ಅವ್ರು ಆಕ್ಚುಲಿ ನಮ್ಗೆ ನನ್ನ ಗ್ರಾಮೀಣ ಸಿನಿಮಾದಲ್ಲಿ ಕೂಡ ಆ, ನನ್ ಜೊತೆ ಕೆಲಸ ಮಾಡಿದ್ದಾರೆ. ಸೊ ಈಗ ಪೆಪೆಲ್ ಕೂಡ ಕೆಲಸ ಮಾಡ್ತಿದ್ದಾರೆ. ಆ, ಅವರು ಈ ಕಥೆನ ಅವ್ರ ಅವ್ರ ಮ್ಯೂಸಿಕ್ ಇಂದ ತುಂಬಾ ಚೆನ್ನಾಗಿ ಹೇಳಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಆ, ನಮಸ್ಕಾರ. ಸೊ ಸಿನಿಮಾ ಆಲ್ಮೋಸ್ಟ್ ಎಲ್ಲರೂ ಈಗ ಟ್ರೈಲರು ಸಹ ನೋಡಿದೀರಾ. ಈ ಸಿನಿಮಾ ಸ್ಟೋರಿ ಹೇಳೋ ರೀತಿನೇ ಒಂದು ಹೊಸತನ ಇದೆ. ನಾವೆಲ್ಲ ಈಗಾಗ್ಲೇ ನಾನು ಸುಮಾರು ಸಿನಿಮಾಗಳು ನೋಡಿದೀವಿ. ಅದು ಓಮ್ ಇರ್ಬೋದು, ಎ ಇರ್ಬೋದು, ಉಪೇಂದ್ರ ಇರ್ಬೋದು, ಅದೆಲ್ಲ ಸ್ಕ್ರೀನ್ ಪ್ಲೇಗಳು ಅಷ್ಟೇ. ಸಿನಿಮಾ ನೋಡಿದ ಮೇಲೆ ಒಂದು ಹೊರಗಡೆ ಬಂದ್ಮೇಲೆ ನಾವು ಮೈಂಡ್ ಅಲ್ಲಿ ಪ್ರತಿಯೊಂದು ಫಸ್ಟ್ ಇಂದ ಲಾಸ್ಟ್ ವರ್ಗು ಸೀನ್ಸ್ ಸಿನಿಮಾ ನೋಡಿದಾಗ ಇಮ್ಯಾಜಿನೇಷನ್ ಹೇಗ್ ಮಾಡ್ತೀವಿ, ಆ ರೀತಿ ಇದರಲ್ಲೂ ಸಹ ಒಂದು ಹೊಸ ಹೊಸ ರೀತಿಯ ಅನುಭವ ಕೊಡ್ತಾ ಇರುತ್ತೆ. ಮತ್ತೆ ಇದರಲ್ಲಿ ನೀವೆಲ್ಲ ಈಗಾಗ್ಲೇ ನೋಡಿರ್ಬೋದು, ಒಂದು ಇವರು ಕಿಟ್ಟಿ ಸಾರು, ಆ ಒಬ್ರು ಹೇಳ್ತಾರೆ, ಸದಾನವ್ರು ಇವ್ರಿಗೆ ಹೇಳ್ತಾರೆ, ಈ ಸರಿ ನಾನು ನಿನಗೆ ಹೆಲ್ಪ್ ಮಾಡಕ್ಕಾಗಲ್ಲ, ಮುಂದೆ ಏನಾದ್ರು ಹೆಲ್ಪ್ ಬೇಕಾದ್ರೆ ಕೇಳು ಅಂತ ಹೇಳಿರ್ತಾರೆ. ಸೊ ಯೂಶಲಿ ಸಿನಿಮಾಗಳಲ್ಲಿ ಹೇಗಿರುತ್ತೆ ಅಂದ್ರೆ ಅದಕ್ಕೊಂದು ಡೈಲಾಗ್ ಇರುತ್ತೆ, ಹೋಗೋ ನಾನು ಬರಲ್ಲ, ನಿನ್ನ ಹತ್ರ ಹೆಲ್ಪ್ ಕೇಳಲ್ಲ, ಏನೋ ಒಂದು ಡೈಲಾಗ್ ಅಲ್ಲಿ ಇರುತ್ತೆ. ಬಟ್ ಇದರಲ್ಲಿ ಆತರ ಡೈಲಾಗ್ ಅಲ್ಲಿ ಇಲ್ಲ. ಅವ್ರು ಬಂದು ಬರೀ ಚಪ್ಪಲಿ ಇಡೋದು ಒಂದ್ ಸೀನ್ ತಾವು ನೋಡಿರ್ತೀರಾ. ನಾನ್ ಮೊದಲನೇ ಸತಿ ನೋಡಿದಾಗ ಅದು ಅರ್ಥ ಆಗಿರ್ಲಿಲ್ಲ ನನಗೂ ಸಹ ನಾನು. ಸೊ ಅಂದ್ರೆ ಡೈರೆಕ್ಟರ್ ಡೈಲಾಗ್ ಅಲ್ಲಿ ಸಿನಿಮಾ ಹೆಚ್ಚಾಗಿ ಮಾಡಿಲ್ಲ, ಶಾರ್ಟ್ಸ್ ಅಲ್ಲೇ ಸುಮಾರು ಮಾಡಿದ್ರೆ. ಅದನ್ನ ನಾವು ತುಂಬಾ ನೀಟಾಗಿ ಬೇರೆ ಏನು ತಲೆಯಲ್ಲಿ ಇಟ್ಕೊಳ್ಳದೆ ನೀಟಾಗಿ ಅಲ್ಲಿ ಅಬ್ಸರ್ವ್ ಮಾಡಿದ್ರೆ ಮಾತ್ರ ಅದು ಅಷ್ಟು ನೀಟಾಗಿ ಅರ್ಥ ಆಗತ್ತೆ. ಅಂದ್ರೆ ಆ ಚಪ್ಪಲಿ ಏನಕ್ಕೆ ಇಟ್ರು ಅನ್ನೋದು ನಿಮ್ಗೆ ಮುಂದೆ ಗೊತ್ತಾಗತ್ತೆ. ಅಂದ್ರೆ ನೋಡೋ ರೀತಿ ಬಂದ್ಬಿಟ್ಟು ಸಿನಿಮಾನ ಸೊ ಫುಲ್ ನೀವು ಕಾಯ ವಾಚ ಮನಸ ಮನಸ ಅಂತಾರಲ್ಲ, ಹಾಗೆ ಪ್ರತಿಯೊಂದು ಅಲ್ಲಿದ್ದು ಕಣ್ಣಲ್ಲೂ ನೋಡ್ತಾ ಇರ್ಬೇಕು, ಕಿವಿಯಲ್ಲೂ ಕೇಳಿಸ್ಕೊತಾ ಇರ್ಬೇಕು. ಒಂದೊಂದ್ ಶಾರ್ಟ್ನು ನೀಟಾಗಿ ಅಬ್ಸರ್ವ್ ಮಾಡಿದ್ರೆ ಎಲ್ರಿಗೂ ಸಿನಿಮಾ ತುಂಬಾ ಚೆನ್ನಾಗಿ ಅರ್ಥ ಆಗತ್ತೆ.
ಸರ್, ಈಗ ಟ್ರೈಲರ್ ಎಲ್ಲ ಕವರ್ ಮಾಡಿದ್ರ ಬೇರೆ ಭಾಷೆಗೆ ಏನಾದ್ರು ಡಬ್ಬಿಂಗ್ ಈಗ ಟ್ರೈಲರ್ ಎಲ್ಲ ಅಷ್ಟೊಂದು ಹಿಟ್ ಆಗಿದೆ, ಒಂದು ಮಿಂಚಾಗಿದೆ, ಬೇರೆ ಭಾಷೆಗಳಿಂದ ಏನಾದ್ರು?
Sir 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 trailer launch ಮಾಡಿದ ದಿವಸ ವೆರಿ ನೆಕ್ಸ್ಟ್ ಡೇನೆ ಕಾಲ್ಸ್ ಬಂತು ಬೇರೆ ಭಾಷೆಯಿಂದ. ಅದೇ ಬಟ್ ಬರೀ ಒಂದು ವಾರ ಇದೆಯಲ್ಲ, ರಿಲೀಸ್ಗೆ ಹತ್ರ ಇದೆ. ಸೊ ಆಗ ಅವ್ರಿಗೂ ಅಲ್ಲೆಲ್ಲ ಪಬ್ಲಿಸಿಟಿ ಮಾಡಿ ಮಾಡೋದಕ್ಕೆಲ್ಲ ಸ್ವಲ್ಪ ಕಷ್ಟ. ಸೊ ಅದು ಡಿಸ್ಕಷನ್ಸ್ ನಡೀತಾ ಇದೆ. ಸೊ ಇಲ್ಲಿ ರಿಲೀಸ್ ಆದ್ಮೇಲೆ ಮಾಡ್ತೀವಿ ಅಂತ ಒಂದು ಮಾತುಕತೆ ಆಗಿದೆ ಸರ್.
ಪ್ರಮೋಷನ್ ವಿಚಾರದಲ್ಲಿ ತುಂಬಾ ಆಕ್ಟಿವ್ ಆಗಿರುತ್ತೆ ನೀವು ಮೇರಾಜ್ ಆಡಿಯೋಗಳು
ಇಲ್ಲ.
ನಿಮ್ಮ ದೊಡ್ಡ ಮನೆ ತವರು ಮನೆ ಹೊಸಪೇಟೆ, ಅಲ್ಲಿ ಹೋದ್ರಿ, ಅಲ್ಲೂ ಜೋರಾಗಿ ಪ್ರಚಾರ ಮಾಡ್ಕೊಂಡು ಬಂದ್ರಿ.
ಹಾ, ಯಾಕಂದ್ರೆ ನಮ್ಗೆ ತುಂಬಾ ಒಂದು ಒಳ್ಳೆ ಪ್ರಮೋಷನ್ ಟೀಮ್ ಸಿಕ್ಕಿದೆ. ಪ್ರವೀಣ್ ಅವರಾಗಿರ್ಬೋದು, ಶ್ರೀಧರ್ ಅವರಾಗಿರ್ಬೋದು, ಆಮೇಲೆ ನಮ್ಮ ಮ್ಯಾನೇಜರ್ ಅವರು ಶಿವ ಅವರಾಗಿರ್ಬೋದು. ಸೊ ಮೂರು ಜನ ಸೇರ್ಕೊಂಡು ಇದೊಂದು ಒಳ್ಳೆ ಸ್ಟ್ರಾಟಜಿ ಮಾಡಿ, ಒಂದಷ್ಟು ಒಳ್ಳೆ ಇಂಟರ್ವ್ಯೂಸ್ಗಳು ಮಾಡಿ, ಆಮೇಲೆ ವಿಸಿಟ್ಸ್ ಗಳು ಮಾಡಿ, ಆ, ತುಂಬಾ ಚೆನ್ನಾಗಿ ಪ್ಲಾನ್ ಮಾಡಿದ್ರು. ಅದರಿಂದ ಆಮೇಲೆ ಸಿನಿಮಾ ಕೂಡ ಒಳ್ಳೆ ರೆಸ್ಪಾನ್ಸ್ ಬಂತು ಟ್ರೇಲರ್ ಇಂದ. ಸೊ ಅದೆಲ್ಲ ಒಟ್ಟಿಗಾಗಿ ಪ್ರಮೋಷನ್ ಕೂಡ ಅಷ್ಟು ಚೆನ್ನಾಗಿ ಬಂದಿದೆ ಅಂತ ಅನ್ಸುತ್ತೆ.
ಅಪ್ಪಾಜಿ ಕೂಡ ಆಕ್ಟ್ ಮಾಡಿದ್ದಾರಂತೆ, ಏನ್ ಮಾಡಿದ್ದಾರೆ ಪಾತ್ರ ಸಿನಿಮಾದಲ್ಲಿ?
ಡ್ಯಾಡು ಒಂದು ಅಪಿಯರೆನ್ಸ್ ಮಾಡಿದೆ ಈ ಸಿನಿಮಾದಲ್ಲಿ, ತಂದೆನು. ಸೊ ಅದನ್ನ ನೀವು ಸಿನಿಮಾದಲ್ಲೇ ಹೇಳ್ಬೋದು, ಅದಕ್ಕೆ ಅದ್ರ ಬಗ್ಗೆ ಜಾಸ್ತಿ ಎಲ್ಲೂ ಮಾತಾಡಿಲ್ಲ. ಸಿನಿಮಾದಲ್ಲಿ ನೀವು ನೋಡ್ಬೋದು ಅವ್ರೇನ್ ಪಾತ್ರ ಮಾಡಿದ್ದಾರೆ ಅಂತ.
ಗೆಟಪ್ ವೈಸ್ ನಿಮ್ಗೆ
ನಂದ ಹಾ ನಂದು ಸೇಮ್ ಇದೆ, ಇದೇ ಗೆಟಪ್ ಇರುತ್ತೆ through out. Correct. Thank you.
Last ಆಗಿ ನನ್ನ ಕಡೆಯಿಂದ ಪೆಪೆ ಅಂತ ಅದು ಏನು ಇದೆ ಟ್ಯಾಗ್ಲೈನ್ ಇಂದ ಯಾರಾದ್ರೂ ಕೊಡೋದಾದ್ರೆ ಏನ್ ಕೊಡ್ತೀರಾ ಸಿನಿಮಾಗೆ?
ಹಾ
ಲವ್, ಬ್ಲಡ್ ಅಂಡ್ ಬಿಟ್ರೇಯಲ್, ಅದೇ ನಮ್ ಟ್ಯಾಗ್ ಲೈನ್. ಪೆಪೆ ಲವ್ ಪ್ರೀತಿ, ಬ್ಲಡ್ ರಕ್ತ, ಬಿಟ್ರೇಯಲ್ is translation.
ಒಂದ್ಸಲ ಟಿಕೆಟ್ ತಗೊಂಡ್ರೆ ಮತ್ತೊಂದ್ಸಲ ಟಿಕೆಟ್ ತಗೊಳ್ಳಿ ಅಂತ. ಸರ್, ಕೊನೆಯದಾಗಿ ಒಂದ್ ಚಿಕ್ಕ ಝಲಕ್ಕು ನಾವು ಟ್ರೈಲರ್ ನೋಡಿದ್ವಿ. ಈಗ ಒಂದು ಮೋಕ್ಷಣ ಒಂದು ಫೋಟೋ ತೆಗಿತಾರೆ ಗ್ರೂಪ್, ಆದ್ರೆ ಟ್ರೈಲರ್ ನ ಪಾತ್ರಧಾರಿ ನಮ್ಮ ಮುಂದೆ ಮಾತಾಡಿದ್ರೆ ಹೆಂಗಿರುತ್ತೆ ಅಂತ, ಗುಣ ಮತ್ತು ಪೆಪೆ ಎದುರಾದ್ರೆ ಏನಾಗುತ್ತೆ ಅನ್ನೋ ಒಂದು ಚಿಕ್ಕ ಝಲಕ್ ನೋಡೋಣ. ಪ್ರಾಕ್ಟೀಸ್ ಮಾಡ್ತಿದ್ರಲ್ಲ ಅವಾಗ ನೀರ್ ಕುಡ್ದು ನೀರ್ ಕುಡ್ದು ಹೇಳಿ
ಏನು
ಎದುರಾದ್ರೆ ಆಗ್ಬಿಡಿ.
ಹಾ ನನಗೆ ಖುಷಿ ಆದ್ರೆ ನನಗೆ
ತುಂಬಾ ದಿನ ಆಗೋಯ್ತು.
ಪೆಪೆ ಶೂಟಿಂಗ್ ಮುಗ್ದು ತುಂಬಾ ದಿನ ಆಯ್ತು.
ಪೆಪೆ, ಇವಾಗ ನಿನ್ ಖುಷಿನಾ?
ನಿನಗೆ ಖುಷಿ ಆದ್ರೆ ನನ್ಗೂ ಖುಷಿ.
ಈ ಮೂವತ್ತನೇ ತಾರೀಕು ಪೆಪೆ ಹೊರಗೆ ಬರ್ತಾ ಇದ್ದಾನೆ. ಅವನ್ ಬಂದ ಮೇಲೆ ನೋಡಿ ಜನ ಇಷ್ಟಪಟ್ರೆ ನನಗೂ ಇಷ್ಟ ಆಗತ್ತೆ.
ಡೈರೆಕ್ಟರ್ ತುಂಬಾ ಶ್ರಮ ಪಟ್ಟಿದ್ದಾರೆ, ಆಕ್ಟರ್ಸ್ ಕೂಡ, ಪ್ರೊಡ್ಯೂಸರ್ಸ್ ಕೂಡ.
ಹೌದು,
ಸೊ ಜನ ಇಷ್ಟಪಡ್ಲಿ ಅಂತ ನಾನು ಅನ್ಕೊಂಡಿದ್ದೀನಿ.
ಹ್ಮ್, ಒಳ್ಳೇದಾಗತ್ತೆ.
ಸಾಕನ್ಸುತ್ತೆ. ಹಾ, ಅದೇ ಒಂದು ಈಗ ಒಂದು ಒಂದ್ ಸಿನಿಮಾಗೆ ಇಷ್ಟು ಶ್ರಮ, ಇಡೀ ತಂಡ, ಆಮೇಲೆ ಟೆಕ್ನಿಷಿಯನ್ಸ್, ಮೇಕಪ್ ಡಿಪಾರ್ಟ್ಮೆಂಟ್, ಎಲ್ಲಾ ಡಿಪಾರ್ಟ್ಮೆಂಟ್ ಸೇರಿ ಒಂದು ಸಿನಿಮಾಗೆ ಅಷ್ಟು ಶ್ರಮ ಹಾಕಿರ್ತಾರೆ. ಆಮೇಲೆ ತುಂಬಾ ದಿನದ ತುಂಬಾ ಜನರ ಲೈಫ್ ಇದ್ರ ಮೇಲೆ ಡಿಪೆಂಡ್ ಆಗಿದೆ. ಹಾಗೆ ಆ ಜರ್ನಿನೇ ಮುಗಿಸಿದಾಗ ಇದು ಈ ತರ ಒಂದು ಸಪೋರ್ಟ್ ಸಿಕ್ಕಿದಾಗ, ಅಂದ್ರೆ ಸುದೀಪ್ ಅವರಿಂದ ಆಗಿರ್ಬೋದು, ಆ, ವಿಜಯ್ ಸರ್ ಇಂದ ಆಗಿರ್ಬೋದು, ದ- ನಮ್ ದೊಡ್ಡಪ್ಪ ಇಂದ ಆಗಿರ್ಬೋದು, ಆ, ತುಂಬಾ ಖುಷಿ ಆಗುತ್ತೆ. ಆಮೇಲೆ ಬರೀ ಸಪೋರ್ಟ್ ಅಲ್ಲ, ಅವರು ಈ ಟ್ರೇಲರ್ ನ ನೋಡಿ ಅವ್ರು ಇಷ್ಟಪಟ್ಟು ಒಂದಷ್ಟು ಮಾತಾಡಿದ್ರು, ಅದರಿಂದ ಇನ್ನೂ ಅಷ್ಟು ಆ, ಖುಷಿ ಆಗತ್ತೆ. ಮತ್ತೆ ಅದಕ್ಕೆ ನೆಕ್ಸ್ಟ್ ಸ್ಟೆಪ್ ಬಂದು ಜೊತೆಗೆ ಇಂಟರ್ವ್ಯೂಗಳು ಮಾಡಿದ್ರು, ಅದಕ್ಕೆ ಇನ್ನೂ ಖುಷಿ ಆಗತ್ತೆ. ಸೊ ಈ ತರ ಸಪೋರ್ಟ್ ತುಂಬಾ ಯಾವಾಗ್ಲೂ ಇದ್ದಾಗ ಒಂದಷ್ಟು ಮೋಟಿವೇಶನ್ ಆಗುತ್ತೆ, ಇನ್ನೂ ಅಷ್ಟು ಒಂದ್ ಒಳ್ಳೆ ಸಿನಿಮಾ ಮಾಡಕ್ಕೆ. ಆಮೇಲೆ ಇನ್ನೊಂದಷ್ಟು ಇಡೀ ತಂಡಕ್ಕೆ, ಪ್ರೊಡ್ಯೂಸರ್ಗೆ, ಎಲ್ಲರಿಗೂ ಒಂದಷ್ಟು ಕಾನ್ಫಿಡೆನ್ಸ್ ಬರುತ್ತೆ. ತುಂಬಾ ಖುಷಿ ಆಯ್ತು.
Thank you, thank you ಎಲ್ಲರಿಗೂ.
Thank you, thank you.
ಒಂದು ಫೋಟೋ.